ಹಾಯ್, ಹಲೋ, ನಮಸ್ಕಾರ ಪ್ರಿಯ ವೀಕ್ಷಕರೇ. ಈ ಒಂದು ವಿಡಿಯೋದಲ್ಲಿ ಡಬ್ಬಿ ಮಾರಾಟಕ್ಕೆ ಸಿದ್ಧವಾಗಿ ಸ್ನೇಹಿತರೆ. ಇದರ ಒಂದು ಡಬ್ಬಿಯ ಮಾರಾಟದ ಮಾಹಿತಿ ನೋಡೋದಾದರೆ ಈ ಒಂದು ವಿಡಿಯೋವನ್ನು ಕೊನೆವರೆಗೂ ನೋಡೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಈ ಒಂದು ಚಾನಲಲ್ಲಿ ದಿನಾಲೂ ಸೆಕೆಂಡ್ ಹ್ಯಾಂಡ್ ವಾಹನ, ಟ್ರ್ಯಾಕ್ಟರ್, ಡಬ್ಬಿ ಮಾರಾಟಕ್ಕಿದ್ದರೆ ದಿನಾಲೂ ಅಪ್ಲೋಡ್ ಮಾಡ್ತಾ ಇರ್ತೀವಿ ಸ್ನೇಹಿತರೆ. ಅದಕ್ಕೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಇದೊಂದು ಡಬ್ಬಿಯ ಮಾರಾಟದ ಮಾಹಿತಿ ನೋಡೋದಾದರೆ ಸ್ನೇಹಿತರೆ, ಇದೊಂದು ಹೊಸ ಗಾಡಿ ಸ್ನೇಹಿತರೆ. ಇದೊಂದು ಮಾಡಲ್ 2024ರ ಮಾಡಲ್. ಇದೊಂದು ಹೊಸ ಡಬ್ಬಿ ಆಗಿದೆ ಸ್ನೇಹಿತರೆ, ನ್ಯೂ ಡಬ್ಬಿ ಸ್ನೇಹಿತರೆ. ಇದೊಂದು ಫುಲ್ ಕಂಡೀಷನ್ ಇದೆ ಸ್ನೇಹಿತರೆ. ಪಾಟ ಎಲ್ಲ ಇದೆ ಸ್ನೇಹಿತರೆ. ಡಬ್ಬಿ ಎರಡು ಗಾಲಿ ಡಬ್ಬಿ ಆಗಿದೆ ಸ್ನೇಹಿತರೆ. ಪಾಟ ಎಲ್ಲ ಇದೆ, ಫುಲ್ ಕಂಡೀಷನ್ ಇದೆ ಸ್ನೇಹಿತರೆ. ಪೇಪರ್ಸ್ ಎಲ್ಲ ನೀವೇ ಮಾಡ್ಕೋಬೇಕು ಸ್ನೇಹಿತರೆ. ಪೇಪರ್ಸ್ ಎಲ್ಲ ಇದು ಹೊಸ ಡಬ್ಬಿ ಆಗಿದೆ ಸ್ನೇಹಿತರೆ, ಅದಕ್ಕೆ ನೀವೇ ಮಾಡ್ಕೋಬೇಕು ಸ್ನೇಹಿತರೆ. ಫುಲ್ ಕಂಡೀಷನ್, ಆಯಿಲ್ ಎಲ್ಲ ಕಂಡೀಷನ್ ಇದೆ ಸ್ನೇಹಿತರೆ. ಸ್ನೇಹಿತರೆ, ಲೊಕೇಶನ್ ನೋಡೋದಾದರೆ ಬಿಜಾಪುರ, ಲೊಕೇಶನ್ ಬಿಜಾಪುರ ಆಗಿದೆ ಸ್ನೇಹಿತರೆ. ಲೊಕೇಶನ್ ಬಿಜಾಪುರ ಸ್ನೇಹಿತರೆ. ಇದೊಂದು ರೇಟ್ ನೋಡೋದಾದರೆ 1,55,000 ಹೇಳುತ್ತಾರೆ ಸ್ನೇಹಿತರೆ. 1,55,000 ಹೇಳುತ್ತಾರೆ ಸ್ನೇಹಿತರೆ. ಇದೊಂದು ಫುಲ್ ಕಂಡೀಷನ್ ಇದೆ ಸ್ನೇಹಿತರೆ. ಸ್ನೇಹಿತರೆ, ಆನ್ಲೈನ್ ಪೇಮೆಂಟನ್ನು ಮಾಡಲಿಕ್ಕೆ ಹೋಗಿಬಿಡಿ ಸ್ನೇಹಿತರೆ. ಡಬ್ಬಿ ಇರುವ ಲೊಕೇಶನ್ಗೆ ಹೋಗಿ ಅದರ ಕಂಡೀಷನ್ ನೋಡಿಕೊಂಡು ಆಮೇಲೆ ಖರೀದಿ ಮಾಡಿ. ಟೈಟಲ್ನಲ್ಲಿ ಓನರ್ ನಂಬರ್ ಕೊಟ್ಟಿರ್ತೇನೆ ಸ್ನೇಹಿತರೆ, ಕರೆ ಮಾಡಿ ಖರೀದಿ ಮಾಡಿ. ಧನ್ಯವಾದಗಳು. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.